L I C of India presents Union Budget twenty twenty-five. Co-presented by Sensodyne. Co-powered by S B I, the banker to every Indian. L I C Housing Finance Limited. Associate sponsor by A C C Limited, Ambuja Cement.
So ನಿನ್ನೆ ಒಂದು ನಮ್ಮಲ್ಲಿ ಕುತೂಹಲ ಈ ಬಾರಿ ಕೇಳಿಸೋದಕ್ಕೆ ಕಾರಣ ಅಂತಂದ್ರೆ ಪ್ರಧಾನಿಗಳು ಆಡಿರುವಂತ ಮಾತು, ಬಡವರು ಹಾಗೆ ಮಧ್ಯಮ ವರ್ಗಕ್ಕೆ ಸಮೃದ್ಧಿಯ ದೇವತೆ ಆಗಿರುವಂತ ಲಕ್ಷ್ಮೀ ಕೃಪಾ ಕಟಾಕ್ಷ ಇರಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಅಂತ ನಿನ್ನೆ ಮೋದಿ ಅವರು ಹೇಳಿದ್ದಾರೆ. ಸೊ ಈ ಮಾತಿದೆಯಲ್ಲ, ಬಹುಶಃ ಬಡ ಹಾಗೆ ಮಧ್ಯಮ ವರ್ಗಕ್ಕೆ ಏನಾದ್ರು ಅನುಕೂಲ ಈ ಬಾರಿ ಬಜೆಟ್ ನಲ್ಲಿ ಇರ್ಬೋದು ಅನ್ನುವಂಥದ್ದು ಒಂದು.
ಸೂಚನೆ ಸೂಚನೆ ಹ್ಞೂ ಹೌದು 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 ಹೌದು
ಹೌದು ಹೌದು. ಜೊತೆಗೆ ಮಹಿಳೆಯರ ವಿಚಾರವಾಗಿ ನೀವು ಹೇಳ್ತಾ ಇದ್ರಿ ರಂಗನಾಥ್, ಮಹಿಳೆಯರು ಬಹಳ ಈ ಬಾರಿ ನಿರೀಕ್ಷೆ ಇಟ್ಟಿದ್ದಾರೆ.
ಖಂಡಿತವಾಗ್ಲೂ. ಜೊತೆಗೆ ಅಂದರೆ ಒಂದನ್ನು ನೋಡಬೇಕು, ಭಾರತದ ಆರ್ಥಿಕ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತ, ಭಾರತದ ಅಭಿವೃದ್ಧಿಯ ದರ ಏನಾಗಬಹುದು ಅನ್ನುವಂಥ ಒಂದು ಅಂದಾಜಿದೆಯಲ್ಲ, ಅದು ಹಿಂದಿನ ನಾಗಾಲೋಟ ಇದೆಯಲ್ಲ, ಆ ನಾಗಾಲೋಟ ಇಲ್ಲ ಅನ್ನುವಂಥದ್ದು ತುಂಬ ಸ್ಪಷ್ಟ ಮಲ್ತೇಶ್.
ಹೌದು ಹೌದು
ಏನು ಅಂದರೆ ನೀವು ಆರು ಪಾಯಿಂಟ್ ಮೂರರಿಂದ ಆರು ಪಾಯಿಂಟ್ ಎಂಟರ ತನಕ ಬಂದು ತಲುಪಬಹುದು ಅನ್ನುವಂಥದ್ದು ಇದೆಯಲ್ಲ, ಇದೇ ಎಲ್ಲೊಂದು ಕಡೆಗೇನು ಈಗ ನೋಡಿ, ಜಗತ್ತಿನಾದ್ಯಂತ ಆರ್ಥಿಕ ಶಕ್ತಿ ಶಕ್ತಿಗಳು ಕುಗ್ಗಿಬಿಟ್ರು ಕೂಡ ಒಂದು ಬಲಹೀನ ಆದವಪ್ಪ ಅನ್ನುವಂಥ ಸಂದರ್ಭದಲ್ಲಿ ಭಾರತದ ಆರ್ಥಿಕತೆ ಮೇಲಕ್ಕೆ ಏರ್ತಾನೆ ಇತ್ತು ಏರ್ತಾನೆ ಇತ್ತು.
ಹೌದು
ಇಲ್ಲಪ್ಪ, ಇದೆಲ್ಲ ಒಂದು ಕಡೆಗೆ ಮುಂದಿನ ದಿನಗಳಲ್ಲಿ ಭಾಳ ಸದೃಢವಾದಂಥ ಒಂದು ಆರ್ಥಿಕತೆ ಬಂದುಬಿಡುತ್ತೆ ಭಾರತಕ್ಕೆ ಅನ್ನುವಂಥ ಸಂದರ್ಭದಲ್ಲಿ ಇವಾಗೇನು ಬಹಳಷ್ಟು ಸಂಗತಿಗಳಿವೆ.
ಹೌದು
ಅಮೇರಿಕದಲ್ಲಾಗಿರುವಂಥ ಬದಲಾವಣೆಗಳಿಂದ ಹಿಡಿದು ಈ ವಿದೇಶದಲ್ಲಿ ಆಗ್ತಿರುವಂಥ ಬದಲಾವಣೆಗಳು ಏನೇನು ಎತ್ತ, ಜೊತೆಗೆ ಅಂದ್ರೆ ಆಮದು ರಫ್ತು ಏನಾಗಿದೆ ಏನು ಎತ್ತ, ಇದೆಲ್ಲದರ ಪರಿಣಾಮ ಯುದ್ಧಗಳೂ ಕೂಡ ಇದರ ಮೇಲೆ ಪರಿಣಾಮ ಬೀರಿರುವಂಥದ್ದು, ಇವೆಲ್ಲ ಸಂಗತಿಗಳಿದೆ.
ಹೌದು
ನೀವು ಹೇಳ್ತಾ ಇದ್ರಿ ಮಹಿಳೆಯರಿಗಂತೂ ವಿಪರೀತವಾದಂಥ ಕುತೂಹಲ ಇದ್ದೇ ಇರುತ್ತೆ.
ಹೌದು
ಪಾಪ ಅವ್ರದ್ದೇನು ಅಂದರೆ ಅವ್ರದ್ದೊಂದು ಸೀಮಿತ, ಈ ಸೀಮಿತ ಮಾರುಕಟ್ಟೆ ಅಂತಾರಲ್ಲ, ಆ ರೀತಿಯ ಒಂದು ಸೀಮಿತ ಕನಸುಗಳು.
ಹೌದು
ನಮ್ಮದು ಏನು ಏನೇ ಆದರೂ ಅವ್ರಿಗೆ ಗ್ಯಾಸ್ ಜಾಸ್ತಿ ಆಗಬಾರ್ದು, ಏನೇ ಆದರೂ ಅವರಿಗೆ ಈ ಉಪಯೋಗಿಸುವಂಥ ಎಣ್ಣೆ ಇದೆಯಲ್ಲ ಅದು ಜಾಸ್ತಿ ಆಗಬಾರ್ದು, ಅಡುಗೆ ಎಣ್ಣೆ ಇದು.
ಚಿನ್ನದ ಬೆಲೆ.
ಅದ್ರ ಜೊತೆಗೆ ಏನಂತಂದರೆ ಈ ಚಿನ್ನದ ಬೆಲೆ ಜಾಸ್ತಿ ಆದರೆ ಮಾತ್ರ ಅವ್ರಿಗೆ ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ. ಸೊ ಈ ಥರದ್ದು ಮಹಿಳೆಯರ ನಿರೀಕ್ಷೆಗಳೇನು?
ಹೌದು.
ಬನ್ನಿ ಆರಂಭದಿಂದ ಆರಂಭದಲ್ಲಿ ನಾವು ಮಹಿಳೆಯರಿಂದಲೇ ಶುರು ಮಾಡೋಣ. ಮಹಿಳೆಯರ ನಿರೀಕ್ಷೆಗಳೇನು ಈ ಬಜೆಟ್ ಬಗ್ಗೆ ನೋಡೋಣ ಬನ್ನಿ.
ಗ್ರಾಮೀಣ ಭಾಗದ ಮಹಿಳೆಯರಿಗೆ ಬಂಪರ್ ಗಿಫ್ಟ್, ಮಹಿಳಾ ಉದ್ಯಮಿಗಳಿಗೆ ಸಿಗುತ್ತಾ ತೆರಿಗೆ ವಿನಾಯಿತಿ. ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ಗೆ ನಿರೀಕ್ಷೆಗಳು ಹೆಚ್ಚಾಗಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಲಿರುವ ಬಜೆಟ್ ಬಗ್ಗೆ ಮಹಿಳೆಯರು ಭಾರೀ ಕೊಡುಗೆಗಳನ್ನ ನಿರೀಕ್ಷೆ ಮಾಡ್ತಿದ್ದಾರೆ. ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪುರುಷರಂತೆ ಮಹಿಳೆಯರು ಸಮಾನ ಪಾತ್ರವನ್ನ ವಹಿಸ್ತಾ ಇದ್ದು, ಮಹಿಳೆಯರ ಸಬಲೀಕರಣ ಮತ್ತು ಪ್ರಗತಿಗೆ ಕೊಡುಗೆ ನೀಡೋ ಸಲುವಾಗಿ ಈ ಬಾರಿ ಮಹತ್ವ ಪಡೆದಿದೆ. ಹಾಗಾದ್ರೆ ಈ ಬಜೆಟ್ ಮೇಲೆ ಮಹಿಳೆಯರ ನಿರೀಕ್ಷೆಗಳು ಏನು ಅಂತ ನೋಡೋದಾದ್ರೆ, ಮಾನಸಿಕ ಆರೋಗ್ಯ, ತಾಯಿಯ ಆರೋಗ್ಯ ಮತ್ತು ಮಹಿಳಾ ಆರೋಗ್ಯ ರಕ್ಷಣೆಗೆ ಸರ್ಕಾರ ಅನುದಾನ ಹೆಚ್ಚಿಸುವ ಸಾಧ್ಯತೆ ಇದೆ. ಶೌಚಾಲಯ ನಿರ್ಮಾಣ ಸೇರಿದಂತೆ ಗ್ರಾಮೀಣ ಮಹಿಳೆಯರ ಆರೋಗ್ಯ ಮೂಲಸೌಕರ್ಯಗಳ ಮೇಲೆ ವಿಶೇಷ ಗಮನವಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರಿಗೆ ಉಚಿತ ಲಸಿಕೆಗಳನ್ನು ಒದಗಿಸುವ ಯೋಜನೆ ರೂಪಿಸಬಹುದು. ಮಹಿಳೆಯರ ನೇತೃತ್ವದ ಉದ್ಯಮಗಳಿಗೆ ವಿಶೇಷ ಪ್ರೋತ್ಸಾಹದ ನಿರೀಕ್ಷೆ ಇದೆ. ಉದ್ಯಮ ಸ್ಥಾಪಿಸಲು ಸುಲಭ ಸಾಲದ ಸೌಲಭ್ಯ, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ನಿರೀಕ್ಷೆ ಇದೆ. ಮಹಿಳಾ ಉದ್ಯಮಿಗಳಿಗೆ ತೆರಿಗೆ ಪ್ರೋತ್ಸಾಹದ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ. ಮಹಿಳೆಯರು ನಡೆಸುವ ಉದ್ಯಮಗಳಿಗೆ ಜಿಎಸ್ಟಿ ದರ ತಗ್ಗಿಸೋದು ಅಥವಾ ಮಹಿಳಾ ನೇತೃತ್ವದ ಉದ್ಯೋಗ ಉತ್ತೇಜಿಸುವ ವ್ಯವಹಾರಗಳಿಗೆ ತೆರಿಗೆ ವಿನಾಯಿತಿಗಳು ನೀಡಬೇಕು ಎಂಬ ಬೇಡಿಕೆ ಇದೆ. ಇನ್ನು ಮಹಿಳೆಯರಿಗೆ ಕೌಶಲ್ಯಾಭಿವೃದ್ಧಿ ಮತ್ತು ಶಿಕ್ಷಣಕ್ಕೂ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಅನುದಾನ ಮೀಸಲಿಡುವ ಸಾಧ್ಯತೆಗಳಿವೆ. ಮಹಿಳಾ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿಗೆ ಸರ್ಕಾರ ಯೋಜನೆ ಮಾಡೋದು, ಸಾಂಪ್ರದಾಯಿಕ ಮತ್ತು ಡಿಜಿಟಲ್ ಕ್ಷೇತ್ರಗಳಲ್ಲಿ ಮಹಿಳೆಯರ ಕೌಶಲ್ಯ ತರಬೇತಿ ಕಾರ್ಯಾಗಾರಗಳನ್ನು ನಡೆಸೋದು, ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆ, ಸ್ಕಿಲ್ ಇಂಡಿಯಾದಂಥ ಕಾರ್ಯಕ್ರಮಗಳಲ್ಲಿ ಮಹಿಳೆಯರನ್ನ ಕೇಂದ್ರೀಕರಿಸಿ ಯೋಜನೆ ರೂಪಿಸುವ ನಿರೀಕ್ಷೆ ಇದೆ. ಮಹಿಳೆಯರಲ್ಲಿ ಉಳಿತಾಯ ಮತ್ತು ಹೂಡಿಕೆಯಲ್ಲಿ ಪ್ರೋತ್ಸಾಹ ನೀಡೋದು, ಮುಟ್ಟಿನ ಆರೋಗ್ಯ ಮತ್ತು ಕ್ಯಾನ್ಸರ್ ತಪಾಸಣೆಯಂತ ಆರೋಗ್ಯ ಯೋಜನೆ ರೂಪಿಸುವ ನಿರೀಕ್ಷೆ ಇದೆ. ನಗರ ಪ್ರದೇಶಗಳಲ್ಲಿ ಮಹಿಳೆಯರಿಗೆ ಸುರಕ್ಷಿತ ಸಾರ್ವಜನಿಕ ಸಾರಿಗೆ ಮತ್ತು ಮೂಲಸೌಕರ್ಯದಲ್ಲಿ ಹೂಡಿಕೆಗೆ ಒತ್ತು ನೀಡುವ ಕುರಿತು ಮಹಿಳೆಯರು ನಿರೀಕ್ಷೆ ಹೊಂದಿದ್ದು, ಲಖ್ಪತಿ ದೀದಿ, ಡ್ರೋನ್ ದೀದಿ ಯೋಜನೆಯನ್ನ ಇನ್ನಷ್ಟು ವಿಸ್ತರಿಸುವ ಸಾಧ್ಯತೆ ಇದೆ. Harish, T V nine, New Delhi.
So ಇದು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಬಹುಶಃ ಅವರು ಈ ಬಾರಿ ಹೆಚ್ಚಿನ ಅನುಕೂಲ ಆಗ್ಬೋದು ಅನ್ನುವಂಥದ್ದು ಮಹಿಳಾ ಉದ್ಯಮಿಗಳಿಗೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ವಿಶೇಷವಾಗಿ ಈ ಬಾರಿ ನಿರ್ಮಲಾ ಸೀತಾರಾಮನ್ ಅವರು ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಕಳೆದ ಬಾರಿ ಎಲ್ಲ ಕೆಲವು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ, ಹೆಚ್ಚಿನ ಘೋಷಣೆಗಳ ನಿರೀಕ್ಷೆಯಲ್ಲಿದ್ದಾರೆ. ಮಹಿಳೆಯರು ಏನೇನು ಹೇಳಿದ್ದಾರೆ, ನಮ್ಮ ಕರ್ನಾಟಕದ ಕೆಲ ಮಹಿಳೆಯರು ತಮ್ಮ ನಿರೀಕ್ಷೆಗಳೇನು, ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಅನ್ನೋದನ್ನ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಒಂದು ರಿಪೋರ್ಟ್ ಬನ್ನಿ ನೋಡ್ಕೊಂಬರೋಣ.
ಅವ್ರ ಬಡ್ಜೆಟಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರೋ ಎಲ್ಲ ರೀತಿಯಾದ ಸಬ್ಸಿಡಿ ಲೋನ್ಗಳು ಕೊಡಲಿ. ಯಾಕಂದ್ರೆ ನೀವು ಹೇಳ್ದಂಗೆ ಇವಾಗ ಕೈಗಾರಿಕೆ ಕೆಲಸಗಳು ಭಾಳಷ್ಟು ಮಾಡ್ತಾಯಿದ್ದಾರೆ. ಯಾರು ಹೆಣ್ಣು ಮಕ್ಕಳು ಇವಾಗ ಮನೇಲಿ ಕೂಡೋಕೆ ರೆಡಿ ಇಲ್ಲ. ತಮ್ಮದೇ ಆದ ಒಂದು ಸೆಲ್ಫ್ ಅರ್ನ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಯಾವುದಾದ್ರೂ ಒಂದು ಫೀಲ್ಡಲ್ಲಿ ಅವರು ಟ್ರೈನ್ ಮಾಡಿಕೊಂಡು ಇವಾಗ ತನ್ನ ಸ್ವಂತವಾಗಿ ಅವರು ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಈಗ ಮೈಕ್ರೋ ಫೈನಾನ್ಸ್ ಅಂದರೆ ನಮಗೆ ಲೋನ್ಗಳಲ್ಲಿ ಇಂಟ್ರೆಸ್ಟು ಜಾಸ್ತಿ, ಸುಲಭವಾಗಿ ಸಿಗುತ್ತೆ, ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ, ಸಬ್ಸಿಡಿ ಇಲ್ಲ ಇನ್ನೊಂದು. ಆಮೇಲೆ ಈ ಕೇಂದ್ರ ಬಡ್ಜೆಟಲ್ಲಿ ಸಬ್ಸಿಡಿ ಲೋನ್ಗಳು ಮಾಡಲಿ, ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ, ಅದು ಮನವಿ ಮಾಡ್ಕೊತೀನಿ.
ಬಳ್ಳಾರಿಯಲ್ಲಿ ಅತಿ ಮುಖ್ಯವಾಗಿ ಏರ್ಪೋರ್ಟ್ ಏರ್ಪೋರ್ಟ್ ಕನಸಿದೆ. ಯಾಕಂತ ಹೇಳಿದರೆ ಬಳ್ಳಾರಿ ಬೆಳಿಬೇಕಂತ ಹೇಳಿದರೆ ಬಳ್ಳಾರಿಯಲ್ಲಿ ಉದ್ಯೋಗ ಮಾಡುವಂತಹ I T ಫೀಲ್ಡ್ನವರು ಬೆಂಗಳೂರಿಗೆ ಹೋಗಬೇಕಂದ್ರೆ ತುಂಬ ಕಷ್ಟ ಇದೆ, ಅಥವಾ ಇನ್ನಿತರ ಯಾವುದೇ ಕ್ಷೇತ್ರಗಳಿಗೆ ಬೇರೆ ಕಡೆಗೆ ಹೋಗಬೇಕಂದ್ರೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಆದ ಕಾರಣ ಬಳ್ಳಾರಿಯ ಏರ್ಪೋರ್ಟನ್ನು ಅಭಿವೃದ್ಧಿಪಡಿಸಿದರೆ ನಮ್ಮೆಲ್ಲರಿಗೂ ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹಿಡಿದು ಎಲ್ಲರಿಗೂ ಕೂಡ ಅನುಕೂಲ ಆಗತ್ತೆ. ಆ ನಿರೀಕ್ಷೆ ನಮಗೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೇವಲ ಬಿಸಿ ಊಟದವರಿಗೆ ಕೇವಲ ಮೂರು ಸಾವಿರದ ಏಳ್ನೂರು ರೂಪಾಯಿ ಸಂಬಳ ಕೊಟ್ಟು ಹೆಣ್ಮಕ್ಳನ್ನ ದುಡಿಸ್ಕೊತಾ ಇದ್ದಾರೆ. ಯಾರು ನಮ್ಮ ಕೇಂದ್ರ ಸಚಿವರಾದ ಸೀತಾರಾಮನ್ ಅವರು. ಅವರು ಯೋಚನೆ ಮಾಡ್ಬೋದು, ಈಗ ಮಾಡ್ಬೋದಾಗಿತ್ತು. ಮೂರು ಸಾವಿರದ ಏಳ್ನೂರಲ್ಲಿ ಇಂಥ ಬಡ ಹೆಣ್ಮಕ್ಳನ್ನ ನಾವು ದುಡಿಸ್ಕೊತಾ ಇದ್ದೀವಲ್ಲ, ಕೇವಲ ಬರೀ ಮೂರು ಸಾವಿರದ ಆರುನೂರು ರೂಪಾಯಿಗೆ ಇಪ್ಪತ್ತು ವರ್ಷದಿಂದ ಅವ್ರು ದುಡಿಸ್ಕೊತಿದ್ದಾರೆ. ನಿಜವಾಗ್ಲೂ ಇದು ನಮಗೆ ಅವಮಾನ, ನಮಗೆ ಅವಮಾನ ಆಗ್ತಾದೆ. ಇಂಥ ಇಂಥ ಇದರಲ್ಲಿ ಈ ರೀತಿ ಮಕ್ಕಳನ್ನ, ಹೆಣ್ಮಕ್ಳನ್ನ ಶೋಷಣೆ ಮಾಡ್ತಿದ್ದಾರೆ ಅಂತ ನಮಗೆ ತುಂಬ ಬೇಜಾರಾಗಿದೆ.
ಮಹಿಳೆಯರಿಗೆ ಅಂದರೆ ಈಗ ಮ ಸ್ವಯಂ ಉದ್ಯೋಗ, ಈ ಏನೇನು ಉದ್ಯೋಗಗಳು ಮಹಿಳೆಯರಿಗಾಗಿಯೇ ಒಂದು ಸ್ವಲ್ಪ ಉದ್ಯೋಗನ ಕೇಂದ್ರ ಸರ್ಕಾರದವ್ರು ಕಲ್ಪಿಸಿಕೊಟ್ರೆ ಅವ್ರಿಗೂ ಉಪಯೋಗ ಆಗುತ್ತೆ. ಎಷ್ಟೋ ಮಹಿಳೆಯರುಗಳು ಏನೇನೋ ಕೆಲಸ ಮಾಡ್ತಾಯಿದ್ದಾರೆ, ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಬಂದಿರೋದು ಏನೂ ಸಾಕಾಗ್ತಾಯಿಲ್ಲ. ಅದೇ ಏನಾದ್ರು ಒಂದು ಕೈಗಾರಿಕೆ ಸ್ವಯಂ ಉದ್ಯೋಗಕ್ಕಾಗಲಿ ಬೇರೆ ಫ್ಯಾಕ್ಟ್ರಿಗಳು ಅದು ಇದು ಅಂತೇಳಿ ಮಾಡಿಕೊಟ್ರೆ ಅದನ್ನಾದ್ರೂ ತಗೊಂಡು ಮಹಿಳೆಯರು ಏನೋ ಒಂದು ಮುಂದೆ ಬರ್ತಾರೆ ಅನ್ನೋ ಅವ್ರಿಗಾದ್ರು ಒಂದು ಉದ್ಯೋಗ ಸಿಗುತ್ತೆ. ಮನೇಲಿ ತುಂಬಾ ಪ್ರಾಬ್ಲಮ್ಗಳಿರ್ತಾರೆ. ಈಗ ನಮ್ಮಂಥ ಬಡವರಿಗೆ ಇದೊಂದು ತುಂಬಾ ಒಳ್ಳೆಯದಾಗುತ್ತೆ.
ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು, ಬಿಸಿ ಊಟ ಕಾರ್ಯಕರ್ತೆಯರೆಲ್ಲ ಕಡಿಮೆ ಸಂಬಳಕ್ಕೆ ದುಡಿಮೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ಅವರೇ ಆದ ಅವ್ರದ್ದೇ ಆದ ಖರ್ಚಲ್ಲಿ ಮಾಡಿರ್ತಾರೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು. ಪ್ರತಿಯೊಂದು ಮನೆಗೂ ಹೋಗಿ ಪ್ರತಿಯೊಂದು ಕಷ್ಟ ಸುಖ, ಅವರು ಡೆಲಿವರಿ ಆಗಲಿ ಏನೇ ಆಗಲಿ, ಅವರು ಪ್ರತಿಯೊಂದನ್ನು ಹಗಲು ರಾತ್ರಿ ದುಡಿಮೆ ಮಾಡ್ತಿದ್ದಾರೆ. ಆದರೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತಾ ಇಲ್ಲ, ಈ ಹೆಣ್ಣು ಮಕ್ಕಳಿಗೆ ತುಂಬ ಶೋಷಣೆ ನಡೀತಾ ಇದೆ, ಸಂಬಳ ಜಾಸ್ತಿ ಕೊಡಬೇಕು ಅಂತ ಅವ್ರಿಗೆ ಅರಿವೇ ಆಗ್ತಿಲ್ವಾ?
ಗೋ ಸರ್ಕಾರದಿಂದ ಈ ಥರದ್ದು ಬಡವರಿಗೆ ಲೋನು, ಹೆಂಗಸರಿಗೆ ಇದೆಲ್ಲ ಮಾಡಿದರೆ ಈ ಮೈಕ್ರೋ ಫೈನಾನ್ಸು ಅಂಥದ್ದೆಲ್ಲ ಹೆಚ್ಚಿಗೆ ಬಡ್ಡಿ ತಗೊಳ್ಳೋದು ಅವಶ್ಯಕತೆ ಇರಲಿಲ್ಲ. ಅವ್ರುಗಳೇ ಸುಮ್ಮನೆ ಆಗಿಬಿಟ್ರೆ ಏನು ಮಾಡ್ತಾರೆ, ದುಡ್ಡಿಗೋಸ್ಕರ ಈ ಥರ ಬಿಸ್ನೆಸ್ಸಿಗೋಸ್ಕರ ಏನು ಮಾಡ್ತಾರೆ, ಇದು ಈ ಥರ ಬಡ್ಡಿ ವ್ಯವಹಾರ ಮತ್ತು ಮೈಕ್ರೋ ಫೈನಾನ್ಸು ಅಂಥದಕ್ಕೆಲ್ಲ ಹೋಗ್ತಾರೆ.
ಸರ್ವಿಸ್ ಅಂತ ಹೇಳಿದ್ರೆ ಈಗ ಅಕಾಡೆಮಿಗಳು ಮತ್ತು ನೃತ್ಯ ಶಾಲೆ, ಸಂಗೀತ ಶಾಲೆ ಎಲ್ಲ ಬರ್ತಾರೆ. ಅವರೆಲ್ಲರೂ G S T eighteen percent ಟ್ಯಾಕ್ಸ್ನ ಕಟ್ಟಿ ತೊಗೊಳಕ್ಕಾಗಲ್ಲ. ಸೊ ಅದರಿಂದ ಜಿ ಎಸ್ ಟಿ ಕ ಸರ್ವಿಸ್ ಸೆಕ್ಟರಲ್ಲಿ G S T seventy five lakh ಇರೋ ಎಕ್ಸಮ್ಷನ್ನ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನದೊಂದು ಅಭಿಪ್ರಾಯ ಇದೆ.
ಮುನ್ನೂರೈವತ್ತು ದಿನವೂ ತರಕಾರಿ ಬೆಳೆಯೋಂಥ ಪ್ರದೇಶಗಳಿದೆ. ಈಗ ಪ್ರ ಅಲ್ಲಿ ಬೆಳೆ ಬೆಳೆದ್ರೂ ಕೂಡ ಅವರೆಲ್ಲ ಏನು ಮಾಡ್ತಾಯಿದ್ದಾರೆ, ಬೇರೆ ಕಡೆ ತೊಗೊಂಡೋಗಿ ಮಾರಾಟ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಆದರೆ ಮಂಡ್ಯದಲ್ಲೇ ಒಂದು ಕೋಲ್ಡ್ ಸ್ಟೋರೇಜ್ ಅಂತ ಏನಾದರೂ ವ್ಯವಸ್ಥೆ ಇದ್ದಿದ್ದಿದ್ದರೆ ಅವರು ಹೊರ್ಗಡೆ ಹೋಗಿ ಮಾರೋಂಥ ಪ್ರಮೇಯನೇ ಬರ್ತಾ ಇರಲಿಲ್ಲ. ಅದು ಅದರಿಂದಾಗಿ ಕೋಲ್ಡ್ ಸ್ಟೋರೇಜ್ ಮುಖ್ಯ ಆಗಿದೆ, ಅದ್ರ ಕಡೆ ಗಮನ ಹರಿಸ್ಬೇಕು.
ಗೃಹಿಣಿಯಾಗಿ ನಾನು ಇವಾಗ ಕೆಲಸ ಬಿಟ್ಟಿರೋದ್ರಿಂದ ನನಗೆ ಒಂದು ಇನ್ಕಮ್ ಇಲ್ಲ ನಂಗೆ ಇವಾಗ ಸದ್ಯಕ್ಕೆ. ಬಟ್ ನನಗೆ ಏನಾದರೂ ಒಂದಷ್ಟು ಕಮಿಟ್ಮೆಂಟ್ಸ್ ಇದೆ, ನನಗೆ ಇನ್ಕಮ್ ಬೇಕು. ಸೊ ನಾನು ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಏನಾದರೂ ಒಂದು ಮಾಡಬೇಕು, ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡಬೇಕು ಅಂದರೆ ನನಗೇನೂ ದಾರಿ ತೋಚ್ತಾ ಇಲ್ಲ. ಯಾಕೆಂದರೆ ನನ್ನ ಹತ್ರ ಬಜೆಟು ಇಲ್ಲ, ಇನ್ವೆಸ್ಟ್ಮೆಂಟಿಗೆ ನನ್ನ ಹತ್ರ ದುಡ್ಡಿಲ್ಲ. ಸೊ ಗೌರ್ಮೆಂಟ್ನವರು ಈಗ ನಾಳೆ ಬಜೆಟ್ ಇರೋದ್ರಿಂದ ಮನೆಯಲ್ಲಿ ಕೂತಿರುವಂಥ ಗೃಹಿಣಿಯರಿಗೆ, ಅಂದರೆ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಇರುವಂಥ ಗೃಹಿಣಿಯರಿಗೆ ಸ್ವಲ್ಪ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೋದು. ಸ್ವಲ್ಪ ಅವರು ಲೋನ್ ಥರ ಕೊಡ್ಬೋದು, ಅಥವಾ ಯಾವ್ದಾದ್ರು ರೀತಿಯಲ್ಲಿ ಗೃಹಿಣಿಯರು ತಲುಪೋ ರೀತಿಯಲ್ಲಿ ಅವರು ದುಡ್ಡಿನ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಸೆಲ್ಫ್ ಎಂಪ್ಲಾಯ್ ಮಾಡಿಕೊಂಡು ನಾವು ಅಂದರೆ ಸೆಲ್ಫ್ ಡಿಪೆಂಡೆಂಟ್ ಆಗಿರ್ಬೋದು.
ಸ್ಯಾ ಟ್ಯಾಕ್ಸೇ ತಿಂಗಳು ತಿಂಗಳಿಗೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಹೋಗ್ತಾಯಿದೆ. ಸಂಬಳ ಉಳಿತಾನೂ ಇಲ್ಲ. ಇವ್ರಿಗೆ ಟ್ಯಾಕ್ಸ್ ಕಟ್ಟೋದ್ರಿಂದ ನನ್ನ ಮಕ್ಕಳಿಗೆ ಓದ್ಸೋಕ್ಕೂ ಆಗ್ತಾಯಿಲ್ಲ. ಇವಾಗ ಗೌರ್ಮೆಂಟಲ್ಲಿ ಸೇರ್ಸೋಣ ಅಂದರೆ ಎಲ್ಲೂ ಗೌರ್ಮೆಂಟ್ ಫೆಸಿಲಿಟಿ ಅಷ್ಟು ಚೆನ್ನಾಗಿಲ್ಲ ಸ್ಕೂಲ್ಗಳು. ಪ್ರೈವೇಟಲ್ಲಿ ಸೇರ್ಸೋಣ ಅಂತಂದರೆ ನನಗೆ ಇಬ್ಬರು ಮಕ್ಕಳು, ಒಬ್ಬನಿಗೆ ಒಂದೂವರೆ ಲಕ್ಷ, ಒಂದೂವರೆ ಲಕ್ಷ, ಮೂರು ಲಕ್ಷ ನಾನು ಕಟ್ಟೋಕ್ಕಾಗ್ತಾಯಿಲ್ಲ. ನಿಜ ಹೇಳಬೇಕು ಅಂದರೆ ನಾನು ಸ್ಕೂಲ್ ನಿಲ್ಲಿಸ್ಬಿಟ್ಟಿದ್ದೀನಿ ಇವಾಗ ಕಳಿಸೋದು. ಯಾಕಂದರೆ ನನಗೆ ಅಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿದೆ. ಮತ್ತು ರೇಟೆಲ್ಲ ಜಾಸ್ತಿ ಆಗಿದೆ. ನಮ್ಗೆ ಅದರಲ್ಲೆಲ್ಲ ಸ್ವಲ್ಪ ಇವಾಗ ನಮಗೆ ಟಿ ಎ ಡಿ ಎನೂ ಜಾಸ್ತಿ ಕೊಡ್ತಾಯಿಲ್ಲ. ಇವಾಗ ತರಕಾರಿಗಳು ಹಣ್ಣುಗಳೆಲ್ಲ ರೇಟ್ ಇರೋದ್ರಿಂದ ಏನು ತೊಗೊಳಕ್ಕೂ ಆಗ್ತಾಯಿಲ್ಲ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಆ ಬೆಲೆ ಆ ಬೆಲೆಗಳು ಕೂಡ ಸ್ವಲ್ಪ ಕಡಿಮೆ ಮಾಡಬೇಕು.